ದೇವಕಿ ನಂದನ ನಂದಕುಮಾರ ಅನ್ನೋದರ ಸಾರವನ್ನು ನೋಡಿ ಆಗಿತ್ತು. ಮುಂದೆ 9ನೇ ಪದ್ಯ. ಇದು ಒಂಥರ ಇದು ದಶಾವತಾರದ ಗೀತವೇ ಆಗಿದೆ. ಮತ್ತು ನಾವಿವತ್ತು ಕಾಣುವ ಅನುಪಲ್ಲವಿಯ ಹಿನ್ನೆಲೆಯಲ್ಲಿ ರಿಪೀಟ್ ಉಳಿದವರೆಲ್ಲ ಹೇಗೆ ಪ್ರಣಯಾಮ ವಾಸುದೇವಂ ಅನ್ನೋದು ಕೋರಸ್ ಆಗಿ ಹಾಡ್ಲಿಕ್ಕಾಗುತ್ತೋ ಹಾಗೆ ಇಲ್ಲೂ ಕೂಡ ಎರಡು ಸಾಲು ಸಮಾನವಾಗಿರುತ್ತೆ, ಎರಡು ಸಾಲು ಮಾತ್ರ ಹೊಸ್ತಿರುತ್ತೆ. ಕಲಿಯೋರಿಗೆ ಎರಡು ಸಾಲು ಕಲ್ತ್ರೆ ಇನ್ನೆರಡು ಸಾಲು ಅದರಲ್ಲಿ ಇರುತ್ತೆ, ಕಂಟಿನ್ಯೂ ಆಗ್ತಾ ಇರುತ್ತೆ. ಇದು ಒಂಥರದ ವಿಚಿತ್ರವಾದ ಛಂದಸ್ಸಿನ ನಡೆಯಲ್ಲಿ ಇರುವಂಥದ್ದು. ಎಲ್ಲ ಹೇಳುವಾಗ ಗೊತ್ತಾಗುತ್ತೆ. ಅತಿಮತ ತಮುಗಿರಿ ಸಮಿತಿ ವಿಭೇದನ ಪಿತಮಹ ಭೂತಿದ ಗುಣಗಣ ನಿಲಯ ಶುಭತಮ ಕಥಶಯ ಪರಮ ಸದೋದಿತ ಜಗದಿಕ ಕಾರಣ ರಮ ರಮ ರಮಣ ಜಗದಿಕ ಕಾರಣ ರಮ ರಮ ರಮಣ. ವಿಧಿ ಭವ ಮುಖನುತ ಸತತ ಸುವಂದಿತ ರಮ ಮನೋವಲ್ಲಭ ಭವ ಮಮ ಶರಣಂ ಶುಭತಮ ಕಥಶಯ ಪರಮ ಸಗೋದಿತ ಪರಮ ಸದೋದಿತ ಜಗದಿಕ ಕಾರಣ ರಮ ರಮ ರಮಣ ಜಗದಿಕ ಕಾರಣ ರಮ ರಮ ರಮಣ. ಎಲ್ಲ ತಿಳಿವಿಗೂ ಕೂಡ ದಾಟಿ ನಿಂತ, ಎಲ್ಲ ತಿಳಿವಿನ ಎತ್ತರವನ್ನು ಏರಿ ಹೋದ, ಕತ್ತಲೆಯ ದೊಡ್ಡ ಬೆಟ್ಟದ ತಲೆಯನ್ನೇ ಕತ್ತರಿಸಿ ತೆಗೆಯುವ ಅಜ್ಜನಾದ ಚತುರ್ಮುಖನಿಗೂ ಉನ್ನತಿಕೆಯನ್ನ ಕೊಡುವ, ಗುಣಗಳ ರಾಶಿಯ ಮನೆಯೇ ಆಗಿರುವ ಓ ಶುಭತಮ ಕಥಶಯ ನಾರಾಯಣ ಪರಮ ಸದೋದಿತ ಜಗದೇಕ ಕಾರಣ, ಇಡೀ ಜಗತ್ತಿಗೆ ಪ್ರಧಾನ ಕಾರಣನೆನಿಸಿದ ಓ ರಮಾರಮಣ, ರಮೆಯ ಅರಸವೇ ಅರಸನೇ, ನನ್ನಲ್ಲಿ ರಮಿಸು, ನನ್ನಲ್ಲಿ ಸುಖಿಸು ಅಂತ ಕೇಳ್ತಾ ಇದ್ದಾರೆ. ಅದರ ಕನ್ನಡದ ಅನುವಾದ ಬನ್ನಂಜೆ ಗೋವಿಂದಾಚಾರ್ಯರ ಹೀಗಿದೆ, ಸಾಲುಗಳು ಹೀಗಿವೆ.
ತಿಳಿವಿಗೆ ತೀರದ ಎತ್ತರದವನೇ, ಕತ್ತಲ ಮೊತ್ತವ ಕತ್ತರಿಸುವನೇ, ಚತುರಾಸ್ಯಗೆ ಚಲು ಸಿರಿಯಿತ್ತವನೇ, ಗುಣಗಳ ಗುಂಪಿಗೆ ತವರೂರೇ. ಎಲ್ಲೆಡೆ ತುಂಬಿಹ ಮಂಗಳ ಚರಿತನೆ, ಮುಳುಗದ ಬೆಳಕೆ ಪರಮೇಶ್ವರನೇ, ಎಲ್ಲ ಜಗತ್ತಿನ ಕಾರಣ ಪುರುಷನೇ, ರಮೆಯ ರಸನೆ ನೀ ರಮಿಸುತ್ತಿಹೇ. ತಿಳಿವಿಗೆ ತೀರದ ಎತ್ತರದವನೇ ಅತಿಮತ, ತಮಗಿರಿ ಸಮಿತಿ ವಿಭೇದನ ಕತ್ತಲ ಮೊತ್ತವ ಕತ್ತರಿಸುವನೇ, ತಮಗಿರಿ ಸಮಿತಿ ಸಮೂಹದ ವಿಭೇದನ ಕತ್ತರಿಸುವನೇ, ಮೊತ್ತವನ್ನು ಕತ್ತರಿಸುವನೇ. ಪಿತಾಮಹ ಭೂತಿದ ಚತುರಾಸ್ಯಗೆ ಚೆಲು ಸಿರಿಯಿತ್ತವನೇ, ಗುಣಗಣ ನಿಲಯ ಗುಣಗಳ ಗುಂಪಿಗೆ ತವರೂರೇ. ಶುಭತಮ ಕಥಶಯ ಎಲ್ಲೆಡೆ ತುಂಬಿದ ಮಂಗಳ ಚರಿತನೆ, ಪರಮ ಸದೋದಿತ ಯಾವಾಗಲೂ ಮುಳುಗದೇ ಇರುವಂತಹ ಬೆಳಕಿನ ಸ್ವರೂಪನೇ, ಪರಮ ಪರಮೇಶ್ವರನೇ, ಜಗದೆಕ ಕಾರಣ ಇಡೀ ಜಗತ್ತಿನ ಎಲ್ಲದಕ್ಕೂ ಎಲ್ಲ ಜಗತ್ತಿನ ಕಾರಣ ಪುರುಷನೇ, ರಮ ರಮ ರಮಣ ರಮೆಯರಸನೇ ನೀ ರಮಿಸುತ್ತಿಹೇ ಅಂತ ಈ ಪದ್ಯದಲ್ಲಿ ಅದರ ನಿರೂಪಣೆ ಕಾಣ್ತಾ ಇದೆ. ಹಾಗೇನೆ ವಿಧಿಭವ ಮುಖಸುರ ಸತತ ಸುವಂದಿತ ಚತುರಾನನಹರ ಮೊದಲಾಗಿ ಹಸುರ ವೃಂದದ ವಂದನೆ ಕೊಳುವವನೇ, ಜಗದಂಬೆಯ ಮನ ಕದ್ದಿಹ ಚೆಲುವನೆ, ನೀನೊಬ್ಬನೇ ಬಲ ಶರಣೆನಗೆ. ಎಲ್ಲೆಡೆ ತುಂಬಿಹ ಮಂಗಳ ಚರಿತನೆ, ಮುಳುಗದ ಬೆಳಕೆ ಪರಮೇಶ್ವರನೇ, ಎಲ್ಲ ಜಗತ್ತಿನ ಕಾರಣ ಪುರುಷನೇ, ರಮೆಯ ರಸನೆ ನೀ ರಮಿಸುತ್ತಿಹೇ. ವಿಧಿ ಭವ ಮುಖ ಸುರ ಸತತ ಸುವಂದಿತ, ವಿಧಿ ಚತುರಾನನ, ಭವ ಹರ, ಮುಖ ಮೊದಲಾದ ಸುರ ದೇವತೆಗಳ ಸತತ ಸರ್ವದಾ ಸುವಂದಿತ ಚೆನ್ನಾಗಿ ವಂದನೆಯನ್ನು ಕೊಳ್ಳುವವನೇ. ರಮಮನುವಲ್ಲಭ ಜಗದಂಬೆಯ ಮನವ ಕದ್ದಿಹ, ಭವ ಮಮ ಶರಣಂ ನೀನೊಬ್ಬನೇ ನನಗೆ ಶರಣಂ, ನೀನೊಬ್ಬನೇ ಬಲ ಶರಣೆನಗೆ ಆಶ್ರಯ ನನಗೆ. ಎಲ್ಲೆಡೆ ತುಂಬಿಹ ಶುಭತಮ ಕಥಶಯ ಪರಮ ಸದೋದಿತ ಜಗತ್ತಿಗೆ ಕಾರಣ ರಮ ರಮ ರಮಣ. ಇದು ಉಚ್ಚಾರಣೆಯ ದೃಷ್ಟಿಯಿಂದಲೂ ತುಂಬಾ ಒಳ್ಳೆ ರಿದಮ್. ನಾವು ಇವತ್ತಿನ ಸ್ಪೀಡ್ ತಾಳಕ್ಕೆ ಹೇಳಬೇಕಾದ ಪದ್ಯಗಳಿಗೂ ಹೊಂದುವ ಹಾಗೆ ಇದನ್ನು ಒಂದು ಸರ್ತಿ ಅತ್ಯಂತ ಇವತ್ತಿನ ಭಾವಕ್ಕೆ ಹೊಂದುವಂತೆ ಹೇಳಿದ್ರೂ ಕೂಡ ಹೊಂದುವಂತಹ ಅಂದ್ರೆ ಸಾಲುಗಳು. ಅರ್ಥಗಳ ದೃಷ್ಟಿಯಿಂದ ಅದು ಯೋಚನೆ ಮಾಡುವುದು, ಆಸಕ್ತಿ ಕೆರಳಿಸುವುದು ನಂತರದ ಹಂತ. ಮೊದಲ ಹಂತದಲ್ಲಿ ಅದರ ರಿದಮ್, ಅದರ ನಡೆಯಿಂದಲೇನೆ ಅದು ತುಂಬಾ ಅದ್ಭುತವಾದ 4 4 4 4 5 4 4 4 4 5 ಅತಿತಮ ತಮಗಿರಿ ಸಮಿತಿ ವಿ ಭೇದನ, ಸಾರಿ ಐದಿಲ್ಲ, 4 4 4 4 4 4 4. ಪಿತಮಹ ಭೂತಿದ ಗುಣಗಣ ನಿಲಯ ಶುಭತಮ ಕಥಶಯ ಪರಮ ಸದೋದಿತ ಜಗದಿಕ ಕಾರಣ ರಮ ರಮ ರಮಣ ವಿಧಿಭವ ಮುಖಸುರ ಸತತ ಸುವಂದಿತ ರಮ ಮನುವಲ್ಲಭ ಭವ ಮಮ ಶರಣಂ ಶುಭತಮ ಕಥಶಯ ಪರಮ ಸದೋದಿತ ಜಗದಿಕ ಕಾರಣ ರಮ ರಮ ರಮಣ. ಆ ಪ್ರತಿಯೊಂದು ಪದವೂ ಕೂಡ ಮತ್ತೆ ಮತ್ತೆ ಅರ್ಥಗಳ ವಿಸ್ತಾರವನ್ನ ಬಿಚ್ಚಿಕೊಳ್ಳುವುದಕ್ಕೆ ಸಮರ್ಥವಾದಂಥದ್ದು ಅಂತ ಓದುಗನಾದವನಿಗೆ ರುಚಿ ಹತ್ತಿದ ಮೇಲೆ ಬಿಡಿಸಿಕೊಳ್ಳುವ ಪ್ರಪಂಚ ಅದು. ಎಲ್ಲವನ್ನು ತಿಳಿದವನು ದೇವರನ್ನ ಮತ ಅಂದ್ರೆ ತಿಳಿದದ್ದು, ಅತಿಮತ ಎಲ್ಲವನ್ನೂ ಚೆನ್ನಾಗಿ ಮೀರಿ ನಿಂತು ತಿಳಿದವನಾಗಿದ್ದಾನೆ. ಆದ್ರಿಂದಾಗಿ ಅವನ ತಿಳಿವಿಗೆ ಕೊನೆಯೇ ಇಲ್ಲ. ಆದ್ರಿಂದಾಗಿ ನಾವು ತಿಳಿದ ಎಲ್ಲವನ್ನೂ ಮೀರಿ ನಿಂತವನು, ನಮ್ಮ ಎಲ್ಲ ಅಭಿಪ್ರಾಯಗಳಿಗೂ ಆಚೆ ಇರುವವನು. ಎಂದೂ ಕೂಡ ಆತನ ಸುತ್ತ ಕತ್ತಲೆ ಸುಳಿಯುವುದೇ ಸಾಧ್ಯ ಇಲ್ಲ. ಅವನ ಅಜ್ಞಾನದ ಕತ್ತಲೆಯನ್ನು ಕತ್ತರಿಸುವುದಕ್ಕೇನೆ ನಮ್ಮೆಡೆಗೆ ಓಡೋಡಿ ಬಂದವನು. ಇಡೀ ಜಗತ್ತಿನ ಸೃಷ್ಟಿ ಕಾರಣ ನೆನೆಸಿದಂತಹ ಚತುರ್ಮುಖನಿಗೇನೆ ಭೂತಿ ಬೆಳಕನ್ನ, ಬೆಳವಣಿಗೆಯನ್ನ ಕೊಟ್ಟವನು. ಹೀಗೆ ಲೋಕದಲ್ಲಿ ಹಲವು ಬಗೆಯ ಗುಣಗಳೇನಿದೆ ಅವುಗಳ ಎಲ್ಲಾ ಗುಣಗಳ ಒಂದೊಂದು ಗುಣಗಳೇ ರಾಶಿ. ದಯೆ ಅನ್ನೋದನ್ನ ಲೆಕ್ಕ ಹಾಕಿದರೆ ಅನಂತ ಜೀವರಾಶಿಯ ಲೆಕ್ಕದಲ್ಲಿ ಪ್ರತಿಯೊಂದು ಜೀವಿಗೂ ತನ್ನ ಬದುಕಿನ ಹಿರಿತನವನ್ನ ಗಮನಿಸ್ತಾ ಬಂದ್ರೆ ಅನುಗ್ರಹ ಕಮ್ಮಿ ಅಲ್ವೇ ಅಲ್ಲ ಯಾರಿಗೂ. ಅದರಿಂದ ಎಲ್ಲಾ ಗುಣಗಳಿಂದಲೂ ಕೂಡ ತುಂಬಿ ತುಳುಕುವ ರಾಶಿಯಾಗಿ ಭಗವಂತ ರಕ್ಷಣೆಗೆ ಒದಗಿ ಬರ್ತಾನೆ ಅನ್ನುವ ಸಾಲಿನ ಹಿನ್ನೆಲೆಯಲ್ಲಿ ಈ ಪದ್ಯಗಳನ್ನ ವಿಸ್ತಾರ ಮಾಡಿದ್ರು ಅಷ್ಟು ಹೊಸ ಹೊಸ ನೆಲೆಯಲ್ಲಿ ತೆರೆದುಕೊಳ್ಳುವಂತಹ ಪದ್ಯ. ಒಂದಿಷ್ಟು ಸಾಲುಗಳನ್ನು ನೋಡಿದ್ದೇವೆ. ಮತ್ತೆ ಉಳಿದ ಪದ್ಯಗಳನ್ನ ಮುಂದಿನ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು.